ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಸಮಾಜ ವಿಜ್ಞಾನ 6ನೇ ತರಗತಿಯ ಒಂದು ಪರಿಷ್ಕೃತ ಪಠ್ಯಪುಸ್ತಕದಲ್ಲಿರುವ ಮುಖ್ಯ ಅಂಶಗಳನ್ನ ನಾವು ನೋಡೋಣ ಸ್ನೇಹಿತರೆ. ಕಳೆದ ಒಂದು ತರಗತಿಯಲ್ಲಿ ಭಾರತ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ, ಈ ಎರಡು ಅಧ್ಯಾಯ, ಈ ಅಧ್ಯಾಯದಲ್ಲಿರುವ ಪೂರ್ತಿ ಒಂದು ಅಂಶಗಳು ಮತ್ತು ನಮ್ಮ ಹೆಮ್ಮೆಯ ಕರ್ನಾಟಕ, ಈ ಒಂದು ಕರ್ನಾಟಕದ ವಿಭಾಗಗಳಾದ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ ಮತ್ತು ಕಲಬುರಗಿ ವಿಭಾಗ, ಬೆಳಗಾವಿ ವಿಭಾಗ, ಈ 4 ವಿಭಾಗಗಳಲ್ಲಿ ನಾವು 2 ವಿಭಾಗಗಳ ಒಂದು ಮುಖ್ಯ ಅಂಶಗಳನ್ನ ನೋಡಿದ್ದೀವಿ ಕಳೆದ ತರಗತಿಯಲ್ಲಿ, ಭಾಗ 1 ಅಂತ. ಈಗ ಮುಂದಿನ ಒಂದು ಇವತ್ತಿನ ತರಗತಿಯಲ್ಲಿ ನಮ್ಮ ಹೆಮ್ಮೆಯ ರಾಜ್ಯ ಈ ಒಂದು ಅಧ್ಯಾಯದಲ್ಲಿರುವ ಕರ್ನಾಟಕದ ವಿಭಾಗಗಳಾದ ಇನ್ನುಳಿದ 2 ವಿಭಾಗಗಳು ಅಂದರೆ ಬೆಳಗಾವಿ ವಿಭಾಗ ಮತ್ತು ಕಲಬುರಗಿ ವಿಭಾಗದಲ್ಲಿರುವ ಮುಖ್ಯ ಅಂಶಗಳನ್ನ ನೋಡೋಣ ಸ್ನೇಹಿತರೆ. ಈ ತರಗತಿಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಕಲಬುರಗಿ ವಿಭಾಗದ ಜಿಲ್ಲಾವಾರು ಭೂಪಟ ಇಲ್ಲಿದೆ ನೋಡಿ. ಕಲಬುರಗಿ ವಿಭಾಗದಲ್ಲಿ ಒಟ್ಟು ಜಿಲ್ಲೆಗಳು 7 ಜಿಲ್ಲೆಗಳನ್ನ ನಾವು ನೋಡ್ತೀವಿ ಸ್ನೇಹಿತರೆ. ಬೀದರ್ ಜಿಲ್ಲೆ, ಕಲಬುರಗಿ, ಯಾದಗಿರಿ ಜಿಲ್ಲೆ, ರಾಯಚೂರು ಜಿಲ್ಲೆ, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಜಿಲ್ಲೆ. ಈ ಜಿಲ್ಲೆಗಳಲ್ಲಿರುವ ಮುಖ್ಯ ಅಂಶಗಳನ್ನ ನಾವಿವತ್ತು ಈ ಒಂದು ತರಗತಿಯಲ್ಲಿ ನೋಡೋಣ ಸ್ನೇಹಿತರೆ. ಕೊಪ್ಪಳ ಜಿಲ್ಲೆಯನ್ನು ಯಾವ ಜಿಲ್ಲೆಯನ್ನು ವಿಭಜಿಸಿ ರಚಿಸಲಾಯಿತು? ಯಾವ ಜಿಲ್ಲೆ ಅಂದರೆ ರಾಯಚೂರು ಜಿಲ್ಲೆಯನ್ನು ವಿಭಜಿಸಿ ಕೊಪ್ಪಳ ಜಿಲ್ಲೆಯನ್ನು ರಚಿಸಲಾಯಿತು. ಯಾವ ಇಸವಿಯಲ್ಲಿ ಅಂದರೆ 1997ರಲ್ಲಿ. 1997ರಲ್ಲಿ ರಾಯಚೂರು ಜಿಲ್ಲೆಯನ್ನು ವಿಭಜಿಸಿ ಕೊಪ್ಪಳ ಜಿಲ್ಲೆಯನ್ನು ರಚಿಸಲಾಯಿತು. ಮುಂದಿನ ಒಂದು ಅಂಶ, ಯಾದಗಿರಿ ಜಿಲ್ಲೆಯನ್ನು ಯಾವ ಜಿಲ್ಲೆಯನ್ನು ವಿಭಜಿಸಿ ರಚಿಸಲಾಯಿತು? ಯಾದಗಿರಿ ಜಿಲ್ಲೆಯನ್ನು ಕಲಬುರಗಿ ಜಿಲ್ಲೆಯನ್ನು ವಿಭಜಿಸಿ ರಚಿಸಲಾಯಿತು. ಯಾವ ಒಂದು ಇಸುವಿ ಅಂದರೆ ಏಪ್ರಿಲ್ 10, 2010ರಂದು ರಚಿಸಲಾಯಿತು. ಕಲಬುರಗಿ ಜಿಲ್ಲೆಯನ್ನು ವಿಭಜಿಸಿ ಯಾದಗಿರಿ ಜಿಲ್ಲೆಯನ್ನು ಏಪ್ರಿಲ್ 10, 2010ರಂದು ರಚಿಸಲಾಯಿತು ಸ್ನೇಹಿತರೆ. ಮುಂದಿನ ಒಂದು ಅಂಶ, ಬಳ್ಳಾರಿ ಜಿಲ್ಲೆಯನ್ನು ವಿಭಜಿಸಿ ಹೊಸದಾಗಿ ರಚನೆಯಾದ ಜಿಲ್ಲೆ ಯಾವುದು ಅಂದರೆ ವಿಜಯನಗರ ಜಿಲ್ಲೆ. ವಿಜಯನಗರ ಜಿಲ್ಲೆ. ಯಾವಾಗ ಅಂದರೆ 2001 ಅಕ್ಟೋಬರ್ 2ರಂದು ಬಳ್ಳಾರಿ ಜಿಲ್ಲೆಯನ್ನು ವಿಭಜಿಸಿ ರಚನೆಯಾದ ಒಂದು ಜಿಲ್ಲೆ ಯಾವುದು ಅಂದರೆ ವಿಜಯನಗರ ಜಿಲ್ಲೆ. 2021 ಅಕ್ಟೋಬರ್ 2ರಂದು ಬಳ್ಳಾರಿ ಜಿಲ್ಲೆಯ ವಿಭಜಿಸಿ ಹೊಸದಾಗಿ ವಿಜಯನಗರ ಜಿಲ್ಲೆಯನ್ನು ರಚಿಸಲಾಯಿತು.
ಸಾಮಾನ್ಯ ಶಕೆ 8ನೇ ಶತಮಾನದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಆಳ್ವಿಕೆ ನಡೆಸಿತು. 8ನೇ ಶತಮಾನದಲ್ಲಿ ಕಲಬುರಗಿ ವಿಭಾಗದಲ್ಲಿ ಆಳ್ವಿಕೆ ನಡೆಸಿದಂಥ ರಾಜ್ಯ ಮನೆತನ ಯಾವುದಂದ್ರೆ ರಾಷ್ಟ್ರಕೂಟ ಸಾಮ್ರಾಜ್ಯ. ಇವರ ರಾಜಧಾನಿ ಯಾವುದಾಗಿತ್ತಂದರೆ ಮಾನ್ಯಖೇಟ, ಅಂದರೆ ಇಂದಿನ ಮಳಖೇಡ. ಈ ಪ್ರದೇಶ ಎಲ್ಲಿದೆ ಅಂದರೆ ಇದು ಕಲಬುರಗಿ ಜಿಲ್ಲೆಯಲ್ಲಿದೆ. ನಂತರ ಯಾರ ನಂತರ? ರಾಷ್ಟ್ರಕೂಟರ ನಂತರ ಕಲ್ಯಾಣ ಚಾಲುಕ್ಯರು ಆಳ್ವಿಕೆ ನಡೆಸಿದರು. ಇವರ ಒಂದು ರಾಜಧಾನಿ ಯಾವುದಾಗಿತ್ತಂದರೆ ಬಸವ ಕಲ್ಯಾಣ. ಈ ಬಸವ ಕಲ್ಯಾಣ ರಾಜಧಾನಿ ಕಲಬುರಗಿಯಲ್ಲಿದೆ, ಕಲಬುರಗಿ ವಿಭಾಗಕ್ಕೆ ಸೇರಿದೆ. ವಿಜಯನಗರ ಜಿಲ್ಲೆಯ ಹಂಪಿಯು ವಿಜಯನಗರ ಅರಸರ ರಾಜಧಾನಿಯಾಗಿತ್ತು. ವಿಜಯನಗರ ಅರಸರ ರಾಜಧಾನಿಯಾಗಿತ್ತು. ಮುಂದೆ ಮಧ್ಯಯುಗದಲ್ಲಿ ಬಹುಮನಿ ಅರಸರು ಅಧಿಕಾರಕ್ಕೆ ಬರ್ತಾರೆ. ಅವರ ರಾಜಧಾನಿ ಯಾವುದಾಗಿತ್ತು? ಕಲಬುರಗಿಯಾಗಿತ್ತು. ಈ ಒಂದು ವಿಭಾಗ ಬಹುಮನಿ ಮತ್ತು ವಿಜಯನಗರ ಸಾಮ್ರಾಜ್ಯಗಳ ಪತನದ ನಂತರ ಕಲಬುರಗಿ ಪ್ರದೇಶ ಹೈದರಾಬಾದ್ ನಿಜಾಮನ ಆಳ್ವಿಕೆಗೆ ಒಳಪಟ್ಟಿತ್ತು. ಹೈದರಾಬಾದ್ ನಿಜಾಮನ ಆಳ್ವಿಕೆಗೆ ಒಳಪಟ್ಟಿತ್ತು. ರಾಜರ ನಂತರ ನಿಜಾಮನ ಆಳ್ವಿಕೆಗೆ ಒಳಪಟ್ಟಂಥ ವಿಭಾಗವಾಗಿದೆ ಇದು. ಮುಂದೆ ಸೆಪ್ಟೆಂಬರ್ 17, 1948ರಲ್ಲಿ, ಸೆಪ್ಟೆಂಬರ್ 17, 1948ರಲ್ಲಿ ನಿಜಾಮ್ ಸಂಸ್ಥಾನ ಏನಾಯಿತು? ಭಾರತ ಗಣರಾಜ್ಯದಲ್ಲಿ ವಿಲೀನಗೊಂಡಿತು. ಯಾವಾಗ ವಿಲೀನಗೊಂಡಿತು ಅಂದರೆ ಸೆಪ್ಟೆಂಬರ್ 17, 1948ರಲ್ಲಿ ಭಾರತ ಗಣರಾಜ್ಯದಲ್ಲಿ ವಿಲೀನಗೊಂಡಿತು. ಈ ಕಾರ್ಯಾಚರಣೆಯ ಮುಖ್ಯ ರೂವಾರಿ ಯಾರು ಅಂದರೆ ನಮಗೆ ನಿಮಗೆ ಚಿರಪರಿಚಿತರಾದಂಥ ಕೇಂದ್ರ ಸರ್ಕಾರದಲ್ಲಿ ಗೃಹ ಸಚಿವರಾಗಿ ಕಾರ್ಯನಿರ್ವಹಿಸಿದಂಥ ಯಾರು? ಸರ್ದಾರ್ ವಲ್ಲಭಾಯಿ ಪಟೇಲರು ಈ ಒಂದು ಕಾರ್ಯಾಚರಣೆಯ ರೂವಾರಿಯಾಗಿದ್ದರು. ರಾಜ್ಯ ಪುನರ್ವಿಂಗಡಣೆ ಯೋಜನೆಯ ಪ್ರಕಾರ 1956ರಲ್ಲಿ ನಿಜಾಮ್ ಸಂಸ್ಥಾನದಲ್ಲಿರುವ ಬೀದರ್ ಆಗಿರ್ಬೋದು, ಕಲಬುರಗಿ, ರಾಯಚೂರು ಜಿಲ್ಲೆಗಳು ಕರ್ನಾಟಕದಲ್ಲಿ ವಿಲೀನಗೊಂಡವು. ಯಾವಾಗ? 1956ರಲ್ಲಿ. ಈ ವಿಭಾಗದಲ್ಲಿರುವ ಪ್ರಸಿದ್ಧ ಪಾಳೆಗಾರರು ಯಾರಂದರೆ ಹರಪನಹಳ್ಳಿ, ಜರಿಮಲೆ, ಸಂಡೂರು, ಸುರಪುರ ಇವು ಪಾಳೆಗಾರರು ಇವರು. ಸುರಪುರ ನಾಯಕ ಕೃಷ್ಣಪ್ಪ ನಾಯಕ ಕಾಲವಶವಾದ ನಂತರ ಆತನ ಮಗ ವೆಂಕಟಪ್ಪ ನಾಯಕ ಅಧಿಕಾರಕ್ಕೆ ಬರ್ತಾನೆ. ಈ ವಿಭಾಗಕ್ಕೆ ಸಂಬಂಧಿಸಿದಂತೆ ಸ್ವಾತಂತ್ರ್ಯ ಹೋರಾಟದ ನೇತೃತ್ವವನ್ನು ವಹಿಸಿದಂಥವ್ರು ಯಾರಂದರೆ ಸ್ವಾಮಿ ರಮಾನಂದ ತೀರ್ಥರು. ಇನ್ನು ಕಲಬುರಗಿ ವಿಭಾಗದ ಪ್ರಾಕೃತಿಕ ಸಂಪನ್ಮೂಲಗಳನ್ನ ನೋಡೋದಾದರೆ ಮುಖ್ಯ ನದಿಗಳು ಯಾವುವು ಅಂದರೆ ಭೀಮಾ ನದಿ, ತುಂಗಭದ್ರಾ, ಕೃಷ್ಣ, ಮುಲ್ಲಾಮಾರಿ, ಬೆಣ್ಣೆತೊರೆ ಈ ವಿಭಾಗದ ಮುಖ್ಯ ನದಿಗಳು ಸ್ನೇಹಿತರೆ.
ಕಾರಂಜಾ ಅಣೆಕಟ್ಟೆಯು ಯಾವ ಜಿಲ್ಲೆಯಲ್ಲಿದೆ? ಇದು ಬೀದರ್ ಜಿಲ್ಲೆಯ ಒಂದು ವರದಾನವಾಗಿದೆ. ಯಾವ ಒಂದು ಅಣೆಕಟ್ಟು? ಕಾರಂಜಾ ಅಣೆಕಟ್ಟು ಬೀದರ್ ಜಿಲ್ಲೆಯ ವರದಾನವಾಗಿದೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನಲ್ಲಿ ದಟ್ಟವಾದ ಅರಣ್ಯ ಪ್ರದೇಶವನ್ನು ನಾವು ಕಾಣ್ತೀವಿ. ಎಲ್ಲಿ? ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನಲ್ಲಿ. ಬೀದರ್ ಜಿಲ್ಲೆಯಲ್ಲಿ ತೆಳುವಾದ ಅರಣ್ಯ ಪ್ರದೇಶ ಇದೆ. ಕೊಪ್ಪಳ ಜಿಲ್ಲೆಯಲ್ಲಿ ಅರಣ್ಯ ಪ್ರದೇಶದ ವಿಸ್ತೀರ್ಣ ತುಂಬ ಕಡಿಮೆ ಇರುವುದನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ಈ ವಿಭಾಗದ ಜಿಲ್ಲೆಯಲ್ಲಿ ದೊರೆಯುವ ಪ್ರಮುಖ ಖನಿಜಗಳು ಯಾವುವಂದರೆ ಬೆಳ್ಳಿ, ಸಿಲಿಕ್, ಚಿನ್ನ ಎಲ್ಲಿ ದೊರೆಯುತ್ತೆ ಅಂದರೆ ರಾಯಚೂರಿನ ಜಿಲ್ಲೆ ಹಟ್ಟಿಯಲ್ಲಿ. ಕಬ್ಬಿಣದ ಅದಿರು, ಸುಣ್ಣಕಲ್ಲು, ಮ್ಯಾಂಗನೀಸ್ ಅದಿರನ್ನು ಬಳ್ಳಾರಿ ಮತ್ತು ವಿಜಯಪುರ ಒಂದು ಜಿಲ್ಲೆಗಳಲ್ಲಿ ನಾವು ಕಾಣ್ತೀವಿ. ಗ್ರಾನೈಟ್ ಶಿಲೆಯು ಸರ್ವಸಾಧಾರಣ ಈ ವಿಭಾಗದ ಎಲ್ಲ ಜಿಲ್ಲೆಗಳಲ್ಲಿ ದೊರೆಯುವಂಥ. ತುಂಗಭದ್ರಾ ಅಣೆಕಟ್ಟೆಯು ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಿಗೆ ನೀರಾವರಿ ಒದಗಿಸುವಂಥದ್ದಾಗಿದೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಬಸವ ಸಾಗರ ಅಣೆಕಟ್ಟೆಯು ರಾಯಚೂರು ಮತ್ತು ಕಲಬುರಗಿ ಜಿಲ್ಲೆಯ ಕೃಷಿಗೆ ನೀರಾವರಿಯನ್ನು ಒದಗಿಸುವುದಾಗಿದೆ. ಇನ್ನು ಬಳ್ಳಾರಿ ಜಿಲ್ಲೆಯಲ್ಲಿ ದರೋಜಿ ಕರಡಿಧಾಮವಿದೆ. ಬಳ್ಳಾರಿ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಬೃಹತ್ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಗಳಿರುವುದನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಬೃಹತ್ ಸಿಮೆಂಟ್ ಕೈಗಾರಿಕೆ ಕಾರ್ಖಾನೆಗಳಿವೆ. ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಬೃಹತ್ ಸಿಮೆಂಟ್ ಕಾರ್ಖಾನೆಗಳಿವೆ. ಬೀದರ್ ಜಿಲ್ಲೆಯ ಬಿದರಿ ಕಲೆಯು ಹೆಸರುವಾಸಿಯಾದಂಥ ಒಂದು ಕಲೆಯಾಗಿದೆ. ಬೀದರ್ ಜಿಲ್ಲೆಯ ಬಿದರಿ ಕಲೆಯು ಹೆಸರುವಾಸಿಯಾದಂಥ ಒಂದು ಕಲೆ. ಕನ್ನಡದ ಶಾಸ್ತ್ರಕೃತಿ ಕವಿರಾಜ ಮಾರ್ಗ ರಚನೆಯಾದದ್ದು ರಾಷ್ಟ್ರಕೂಟರ ಆಳ್ವಿಕೆಯ ಕಾಲದಲ್ಲಿ. ಪಂಪನ ಅರಸ ಅರಕೇಸರಿ ನೀಡಿದ ರಾಜಾಶ್ರಯದಲ್ಲಿ ತನ್ನ ಮಹತ್ವವಾದ ಕಾವ್ಯ ವಿಕ್ರಮಾರ್ಜುನ ವಿಜಯವನ್ನು ರಚಿಸಿದನು. ರತ್ನತ್ರಯರಾದ ಪಂಪ, ಪೊನ್ನ, ರನ್ನ ಇವರು ಮೂವರು ಕಲಬುರಗಿ ವಿಭಾಗಕ್ಕೆ ಸೇರಿದಂಥ ಮಹನೀಯರು. ಕನ್ನಡದ ಪ್ರಥಮ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣವನ್ನು ರಚಿಸಿದ ಕೇಶಿರಾಜ ಕೂಡ ಕಲಬುರಗಿ ಜಿಲ್ಲೆಗೆ ಸೇರಿದವರು. ಕರ್ನಾಟಕದಲ್ಲಿ 12ನೇ ಶತಮಾನದಲ್ಲಿ ಜರುಗಿದ ಮಹತ್ವದ ಸಮಾಜ ಸುಧಾರಣಾ ಚಳವಳಿ ಎಂದೇ ಹೆಸರಾಗಿರುವ ವಚನ ಸಾಹಿತ್ಯ ಪರಂಪರೆಯು ಕಲಬುರಗಿ ವಿಭಾಗದ ಕಲ್ಯಾಣ ನಗರದಲ್ಲಿ ಬೆಳೆಯಿತು.
ಕಲಬುರಗಿ ವಿಭಾಗದ ರಾಯಚೂರು ಜಿಲ್ಲೆಯು ದಾಸ ಸಾಹಿತ್ಯದ ತವರು. ಶ್ರೀವ್ಯಾಸರ ನೇತೃತ್ವದಲ್ಲಿ ದಾಸಕೂಟವನ್ನು ರಚಿಸಲಾಯಿತು. ಈ ವಿಭಾಗದಲ್ಲಿ ದಾಸ ಸಾಹಿತ್ಯವು ಮುಂದೆ ಕರ್ನಾಟಕ ಸಂಗೀತ ಪರಂಪರೆಗೆ ದೊಡ್ಡ ಕೊಡುಗೆಯನ್ನೇ ಕೊಟ್ಟಿತು. ಈ ವಿಭಾಗದ ತತ್ವಪದಕಾರರು ಯಾರು ಅಂತ ಅನ್ನೋದಕ್ಕಿಂತ ತತ್ವಪದ ಅಂದ್ರೆ ಏನು? ಜನಪದ ಕಲಾವಿದರು, ಸಾಧು ಸಂತರು, ಫಕೀರರು ಕಟ್ಟಿದ ಹಾಡುಗಳನ್ನು ತತ್ವಪದಗಳು ಎಂದು ಕರೆಯಬಹುದು. ಈ ವಿಭಾಗಕ್ಕೆ ಸೇರಿದ ತತ್ವಪದಕಾರರು ಯಾರಂದರೆ ಚನ್ನೂರ್ ಜಲಾಲ್ ಸಾಬ್ ಮತ್ತು ಹನುಮಂತವ್ವ. ಆಧುನಿಕ ಕಾಲಕ್ಕೆ ಬಂದರೆ ಕಲಬುರಗಿ ವಿಭಾಗದಲ್ಲಿ ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ ಕವಿಗಳು ಯಾರು ಅಂದರೆ ಈ ವಿಭಾಗಕ್ಕೆ ಸೇರಿದಂಥ ಕವಿಗಳು ಸಿದ್ದಯ್ಯ ಪುರಾಣಿಕ್, ಜಯತೀರ್ಥ ರಾಜ್ ಪುರೋಹಿತ್, ಶಾಂತರಸಂ, ಪಂಡಿತ್ ತಾರಾನಾಥ್ ಬೀಚಿ, ಮುದೇನೂರ್ ಸಂಗಣ್ಣ, ಸಿಂಪಿ ಲಿಂಗಣ್ಣ, ಶ್ರೀಮತಿ ಶೈಲಜಾ ಚಡಚನ್, ಜಯದೇವಿ ತಾಯಿ ಲಿಗಾಡೆ, ಜಂಬಣ್ಣ ಅಮರ್ಚಿಂತ್ ಮುಂತಾದವರು. ಈ ಭಾಗದ ಜನಪದ ನಾಟಕಗಳು ದೊಡ್ಡಾಟ, ಸಣ್ಣಾಟ, ತೊದಲುಗೊಂಬೆ ಪ್ರದರ್ಶನ ಮುಂತಾದವುಗಳು. ದೊಡ್ಡಾಟ, ಸಣ್ಣಾಟ, ತೊದಲುಗೊಂಬೆ ಪ್ರದರ್ಶನಗಳು ಈ ವಿಭಾಗದ ಜನಪದ ನಾಟಕಗಳು. ಈ ವಿಭಾಗಕ್ಕೆ ಸೇರಿದ ಜನಪದ ಕಲಾ ಪ್ರಕಾರಗಳು ಅಂದರೆ ನಂದಿ ಕುಣಿತ, ಅಲಾವಿ ಕುಣಿತ. ಇದು ನೆಟ್ ಒಳಗೆ ಪ್ರಶ್ನೆ ಆಗಿತ್ತು ನೋಡ್ರಿ ಸ್ನೇಹಿತರೆ. ಅಲಾವಿ ಕುಣಿತ, ಚೌಡಮ್ಮನ ಕುಣಿತ, ಲಂಬಾಣಿ ಕುಣಿತ, ಕೋಲಾಟ, ವೀರಗಾಸೆ, ದುರ್ಗಮುರುಗಿಯ ಮುಂತಾದವು ಈ ವಿಭಾಗದ ಜನಪದ ಕಲಾ ಪ್ರಕಾರಗಳಾಗಿವೆ. ಇನ್ನು ಉಳಿದಂಥ ಜನಪದ ಪ್ರಕಾರಗಳು ಅಂದರೆ ಕರಡಿ ಮಜಲು, ಶಿಳ್ಳೆಕ್ಯಾತರ ಆಟ, ಮೊಹರಂ ಕುಣಿತ, ಹಗಲು ವೇಷಗಾರರು. ಈ ವಿಭಾಗದಲ್ಲಿ ಪ್ರಚಲಿತದಲ್ಲಿರುವ ಸಾಂಪ್ರದಾಯಿಕ ಕಲೆಗಳು ಯಾವುವು ಅಂದರೆ ಬೀದರ್ ಜಿಲ್ಲೆಯ ಬಿದರಿ ಕಲೆ, ಕಿನ್ನಾಳದ ಗೊಂಬೆಗಳು, ಕೊಪ್ಪಳ ಜಿಲ್ಲೆಯ ಕೌದಿಗಳು ಇವು ಸಾಂಪ್ರದಾಯಿಕ ಕಲೆಗಳಾಗಿವೆ. ಈ ವಿಭಾಗಕ್ಕೆ ಸೇರಿದ ವಿಶ್ವವಿದ್ಯಾಲಯಗಳನ್ನು ನೋಡೋದಾದ್ರೆ ಸ್ನೇಹಿತರೆ, ಮೊದಲನೆಯದು ಕಲಬುರಗಿ ನಗರದಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯವಿದೆ ಹಾಗೂ ಇಲ್ಲಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯವನ್ನು ನಾವು ನೋಡ್ಬೋದು. ರಾಯಚೂರು ಜಿಲ್ಲೆಯಲ್ಲಿ ಕೃಷಿ ವಿಶ್ವವಿದ್ಯಾಲಯ, ಬಳ್ಳಾರಿಯಲ್ಲಿ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯ, ವಿಜಯನಗರ ಜಿಲ್ಲೆಯ ಹಂಪಿ ಪ್ರದೇಶದಲ್ಲಿ ಕನ್ನಡ ವಿಶ್ವವಿದ್ಯಾಲಯ, ಬೀದರ್ನಲ್ಲಿ ಪಶು ಸಂಗೋಪನಾ ಮತ್ತು ಮೀನುಗಾರಿಕೆ ವಿಶ್ವವಿದ್ಯಾಲಯವಿದೆ. ಇವಿಷ್ಟು ಈ ವಿಭಾಗಕ್ಕೆ ಸಂಬಂಧಿಸಿದ ವಿಶ್ವವಿದ್ಯಾಲಯಗಳಾಗಿವೆ ಸ್ನೇಹಿತರೆ. ಇನ್ನೊಂದು ವಿಶೇಷತೆ ಅಂದರೆ ಕಲಬುರಗಿಯಲ್ಲಿ ಪ್ರಸಿದ್ಧ ಬುದ್ಧ ವಿಹಾರವನ್ನು ಕೂಡ ನಾವು ನೋಡ್ತೀವಿ, ವಿಹಾರವನ್ನು ಕೂಡ ನೋಡ್ಬೋದು. ಕರ್ನಾಟಕದ ಪ್ರಾಚೀನ 4 ಮಹತ್ವದ ರಾಜ ಮನೆತನಗಳು ಅವು ಯಾವಂದರೆ ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಬಹುಮನಿ ಮತ್ತು ವಿಜಯನಗರ ಸಾಮ್ರಾಜ್ಯಗಳು ಆಳ್ವಿಕೆ ನಡೆಸಿದ ಈ ವಿಭಾಗದಲ್ಲಿ ಆಳ್ವಿಕೆ ನಡೆಸಿದಂಥ ರಾಜಮನೆತನಗಳಾಗಿವೆ.
ಈ ವಿಭಾಗದಲ್ಲಿರುವ ಮುಖ್ಯ ಅದ್ಭುತವಾದಂಥ ವಾಸ್ತುಶಿಲ್ಪಗಳಂದರೆ ಬೀದರ್ನ ಕೋಟೆ, ಹಂಪಿ ಸ್ಮಾರಕಗಳು, ಬಸವ ಕಲ್ಯಾಣದ ಬಸವ ಸ್ಮಾರಕ, ಕಲಬುರಗಿಯ ಖ್ವಾಜಾ ಬಂದೇ ನವಾಜ್ ದರ್ಗಾ, ಸನ್ನತಿಯ ಸ್ಮಾರಕಗಳು ಸ್ನೇಹಿತರೆ, ಇವು ಮುಖ್ಯವಾದಂಥ ಸ್ಮಾರಕಗಳು. ಈ ಕಲಬುರಗಿ ವಿಭಾಗದ 4 ರಾಷ್ಟ್ರೀಯ ಶಾಲೆಗಳು ಸ್ಥಾಪಿತಲಾಗಿವೆ. ಅವು ಯಾವುವಂದರೆ ನೂತನ ವಿದ್ಯಾಲಯ, ಇದು ಕಲಬುರಗಿಯಲ್ಲಿ ನೂತನ ವಿದ್ಯಾಲಯ ಕಲಬುರಗಿ, ಯಾವಾಗಂದರೆ 1907ರಲ್ಲಿ ಸ್ಥಾಪನೆ. ಎರಡನೇದು ಉಸ್ಮಾನಿಯಾ ರಾಷ್ಟ್ರೀಯ ಶಾಲೆ ಚಿಂಚೋಳಿಯಲ್ಲಿ. ವಿದ್ಯಾನಂದ ಗುರುಕುಲ ಇದು ಕುಕನೂರಿನಲ್ಲಿ ಸ್ಥಾಪನೆ, ಯಾವಾಗಂದರೆ 1922ರಲ್ಲಿ. ಹಮ್ದರ್ದ್ ರಾಷ್ಟ್ರೀಯ ಶಾಲೆ ಇದು ರಾಯಚೂರು, ಯಾವಾಗಂದರೆ 1922ರಲ್ಲಿ ರಚನೆಯಾಗಿವೆ, ಸ್ಥಾಪಿಸಲಾಗಿವೆ. ಮಹಾಗಾಂವ್ನ ಕಲ್ಯಾಣ್ ಶೆಟ್ಟಿಯವರು ಸ್ವತಂತ್ರ ಹೋರಾಟ ನಡೆಸಲು ತರುಣ್ ಸಂಘವನ್ನು ಕಟ್ಟಿದರು. ಈ ಸಂಘದ ಅಧ್ಯಕ್ಷರಾಗಿ ಚಂದ್ರಶೇಖರ್ ಪಾಟೀಲ್ ಅವರು ಮುನ್ನಡೆಸಿದ್ದಾರೆ. ಇದಿಷ್ಟು ಕಲಬುರಗಿ ವಿಭಾಗಕ್ಕೆ ಸಂಬಂಧಿಸಿದ ಒಂದು ಮುಖ್ಯ ಅಂಶಗಳಾಗಿದ್ದು ಸ್ನೇಹಿತರೆ, ಇನ್ನು ಬೆಳಗಾವಿ ವಿಭಾಗಕ್ಕೆ ಸಂಬಂಧಿಸಿದ ಮುಖ್ಯ ಅಂಶಗಳನ್ನ ನಾವು ನೋಡ್ತಾ ಹೋಗೋಣ. ಬೆಳಗಾವಿ ವಿಭಾಗ ಕೂಡ 7 ಜಿಲ್ಲೆಗಳನ್ನ ಹೊಂದಿದೆ. ಅವು ಯಾವುವು ಅಂತ ಇಲ್ಲಿ ನಕ್ಷೆಯ ಮೂಲಕ ನೋಡ್ತಾ ಹೋಗೋಣ ನಾವು. ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ ಜಿಲ್ಲೆ. ಇವು ಬೆಳಗಾವಿ ವಿಭಾಗಕ್ಕೆ ಸಂಬಂಧಿಸಿದ ಜಿಲ್ಲಾವಾರು ಭೂಪಟವಾಗಿದೆ ಇದು ಸ್ನೇಹಿತರೆ. ಈ ಜಿಲ್ಲೆಯಲ್ಲಿರುವ ಮುಖ್ಯ ಅಂಶಗಳನ್ನ ನೋಡ್ತಾ ಹೋಗೋಣ. ಈ ವಿಭಾಗದ ಧಾರವಾಡ ಜಿಲ್ಲೆಯನ್ನು 1997ರಲ್ಲಿ ವಿಭಜಿಸಿ ಹಾವೇರಿ ಮತ್ತು ಗದಗ ಜಿಲ್ಲೆಗಳನ್ನ ರಚಿಸಲಾಯಿತು. ಧಾರವಾಡ ಜಿಲ್ಲೆಯನ್ನು ವಿಭಜಿಸಿ ಹಾವೇರಿ ಮತ್ತು ಗದಗ ಜಿಲ್ಲೆಯನ್ನು ರಚಿಸಲಾಯಿತು. ಯಾವಾಗಂದರೆ 1997ರಲ್ಲಿ. ಅದೇ ರೀತಿ ವಿಜಯಪುರ ಜಿಲ್ಲೆಯನ್ನು ವಿಭಜಿಸಿ ಬಾಗಲಕೋಟೆ ಜಿಲ್ಲೆಯನ್ನು ರಚಿಸಲಾಯಿತು. ಈ ವಿಭಾಗದ ಬನವಾಸಿಯು ಕದಂಬರ ರಾಜಧಾನಿಯಾಗಿತ್ತು. ಚಾಲುಕ್ಯರ ರಾಜಧಾನಿ ಬಾದಾಮಿ ಕೂಡ ಇಲ್ಲೇ ಇದೆ. ಬೆಳಗಾವಿಯಲ್ಲಿ 1924ರಲ್ಲಿ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆಯ ಕಾಂಗ್ರೆಸ್ ಅಧಿವೇಶನ ನಡೆಯಿತು. ಇನ್ನೂ ಒಂದು ಮುಖ್ಯ ಅಂಶ ಅಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರ ನಿರಾಕರಣೆ ಸತ್ಯಾಗ್ರಹ ನಡೆಯಿತು. ಕರ ನಿರಾಕರಣೆ ಸತ್ಯಾಗ್ರಹ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆಯಿತು. ಇದು ಬೆಳಗಾವಿ ವಿಭಾಗಕ್ಕೆ ಸೇರಿದಂಥ ಒಂದು ಜಿಲ್ಲೆ. ಈ ವಿಭಾಗದಲ್ಲಿ ಹರಿಯುವ ಪ್ರಮುಖ ನದಿಗಳು ಅಂದರೆ ಬೆಳಗಾವಿ ವಿಭಾಗದಲ್ಲಿ ಹರಿಯುವಂಥ ಪ್ರಮುಖ ನದಿಗಳು ಯಾವಂದರೆ ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ಭೀಮಾ, ಕಾಳಿ, ತುಂಗಭದ್ರಾ. ಬೆಳಗಾವಿ ವಿಭಾಗದಲ್ಲಿರುವ ಜಲಪಾತಗಳು ಗೋಕಾಕ್ ಜಲಪಾತ, ದಾಂಡೇಲಿ ಹತ್ತಿರದ ಮಾಗೋಡು ಜಲಪಾತ, ಕಾರವಾರ ಹತ್ತಿರದ ದೇವಮಾಲಾ ಜಲಪಾತ, ಮುರುಡೇಶ್ವರದ ಹತ್ತಿರವಿರುವ ಅಪ್ಸರಗೊಂಡ ಜಲಪಾತಗಳು ಇವು ಮುಖ್ಯ ಜಲಪಾತಗಳಾಗಿವೆ ಈ ವಿಭಾಗಕ್ಕೆ ಸಂಬಂಧಿಸಿದಂತೆ. ಈ ವಿಭಾಗದಲ್ಲಿ ಅಂಶಿ ರಾಷ್ಟ್ರೀಯ ಉದ್ಯಾನವನ ಕಾಳಿ ನದಿಯ ದಡದಲ್ಲಿದೆ. ಅಂಶಿ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ಕಾಳಿ ನದಿಯ ದಡದಲ್ಲಿದೆ. ಅದೇ ರೀತಿ ಇನ್ನೊಂದು ವನ್ಯ ಮೃಗಧಾಮವನ್ನು ನಾವು ಇಲ್ಲಿ ಕಾಣ್ತೀವಿ. ಅದು ಎಲ್ಲಿ ಅಂದರೆ ದಾಂಡೇಲಿಯಲ್ಲಿ. ಅಟ್ಟಿವೇರಿ ಪಕ್ಷಿಧಾಮ ಕೂಡ ಈ ವಿಭಾಗಕ್ಕೆ ಸೇರಿದಂಥದ್ದು, ಬೆಳಗಾವಿ ವಿಭಾಗಕ್ಕೆ ಸೇರಿದಂಥದ್ದು. ಪಕ್ಷಿಧಾಮ ಯಾವುದು ಅಂದರೆ ಅಟ್ಟಿವೇರಿ. ಬಾಗಲಕೋಟೆಯಲ್ಲಿ ಕಬ್ಬಿಣದ ಅದಿರು ದೊರೆಯುತ್ತದೆ. ಬಾಗಲಕೋಟೆಯಲ್ಲಿ ದೊರೆಯುವಂಥ ಅದಿರು ಯಾವುದು ಅಂದರೆ ಕಬ್ಬಿಣದ ಅದಿರು. ಇಳಕಲ್ಲು ಭಾಗದಲ್ಲಿ ಗ್ರಾನೈಟಿನ ಅಪಾರ ನಿಕ್ಷೇಪವನ್ನು ಕಾಣ್ತೀವಿ ನಾವು. ಇಳಕಲ್ ಭಾಗದಲ್ಲಿ ಗ್ರಾನೈಟಿನ ಅಪಾರ ನಿಕ್ಷೇಪವಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕದ್ರಾ, ಸೂಪಾ, ಕೊಡಸಳ್ಳಿ, ನಾಗಝರಿ ಮತ್ತು ಕೈಗಾ ವಿದ್ಯುತ್ ಉತ್ಪಾದನಾ ಕೇಂದ್ರಗಳಿವೆ. ಹಾವೇರಿ ಜಿಲ್ಲೆಯ ಒಂದು ಮುಖ್ಯ ಅಂಶ ಅಂದರೆ ಇಲ್ಲಿ ಸುಧಾರಿತ ಬೀಜವನ್ನು ಉತ್ಪಾದಿಸುವ ಪ್ರಮುಖ ಕೇಂದ್ರವಿದೆ. ಗುಳೇದಗುಡ್ಡವು ರವಿಕೆ ಕಣದ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಈ ಪ್ರಶ್ನೆಗಳಂತೂ TETಗೆ ಅಷ್ಟೇ ಅಲ್ಲದೆ GK ಕೂಡ ಆಗ್ಬೋದು, GK ಪ್ರಶ್ನೆಗಳು ಕೂಡ ಆಗ್ಬೋದು. ಹಾವೇರಿ ಜಿಲ್ಲೆಯಲ್ಲಿ ಸುಧಾರಿತ ಬೀಜವನ್ನು ಉತ್ಪಾದಿಸುವ ಪ್ರಮುಖ ಕೇಂದ್ರ ಇದೆ. ಗುಳೇದಗುಡ್ಡವು ರವಿಕೆ ಕಣದ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಇನ್ನು ಧಾರವಾಡದ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಹಿಂದೂಸ್ತಾನಿ ಸಂಗೀತಗಾರರ ತವರಾಗಿದೆ. ಧಾರವಾಡ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಗೀತಗಾರರ ತವರು ಅಂದರೆ ಧಾರವಾಡ. ಬೆಳಗಾವಿ ವಿಭಾಗದಲ್ಲಿ ಬೆಳೆದು ಬಂದ ನಾಟಕ ಪ್ರಕಾರಗಳು: ಶ್ರೀಕೃಷ್ಣ ಪಾರಿಜಾತ, ಬಡಗತಿಟ್ಟು, ಯಕ್ಷಗಾನ, ಸಣ್ಣಾಟ, ದೊಡ್ಡಾಟ. ಶ್ರೀಕೃಷ್ಣ ಪಾರಿಜಾತ, ಬಡಗುತಿಟ್ಟು, ಯಕ್ಷಗಾನ, ಸಣ್ಣಾಟ, ದೊಡ್ಡಾಟ ಈ ವಿಭಾಗದಲ್ಲಿ ಬೆಳೆದು ಬಂದ ನಾಟಕ ಪ್ರಕಾರಗಳು. ಧಾರವಾಡದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯವಿದೆ. ಹುಬ್ಬಳ್ಳಿಯಲ್ಲಿ ಕರ್ನಾಟಕ ಕಾನೂನು ವಿದ್ಯಾಲಯವಿದೆ. ಬೆಳಗಾವಿಯಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಮತ್ತು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯವಿದೆ. ಈ ವಿಭಾಗಕ್ಕೆ ಸೇರಿದ ವಿಶ್ವವಿದ್ಯಾಲಯಗಳು ಮುಖ್ಯ ವಿಶ್ವವಿದ್ಯಾಲಯಗಳಾಗಿವೆ. ಹಾಗೆ ವಿಜಯಪುರದಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯವಿದೆ. ಬಾಗಲಕೋಟೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯವಿದೆ. ಹುಬ್ಬಳ್ಳಿಯನ್ನು ಕರ್ನಾಟಕದ ವಾಣಿಜ್ಯ ಕೇಂದ್ರ ಎಂದು ಕರೆಯಲಾಗಿದೆ. ಹುಬ್ಬಳ್ಳಿಯನ್ನು ಕರ್ನಾಟಕದ ವಾಣಿಜ್ಯ ಕೇಂದ್ರ ಎಂದು ಕರೆಯಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರವು ರಕ್ಷಣಾ ಕ್ಷೇತ್ರದ ಪ್ರಮುಖ ನೌಕಾನೆಲೆಯಾಗಿ ಬೆಳೆಯುತ್ತಿದೆ.
ಹ.ರ. ದೇಶಪಾಂಡೆ ಅವರು ಸಮಸ್ತ ಕನ್ನಡಿಗರ ಆತ್ಮ ಅಭಿಮಾನವನ್ನು ಬಡಿದೆಬ್ಬಿಸುವ ಸಪ್ತಾಕ್ಷರಿ ಮಂತ್ರವಾದ ಸಿರಿಗನ್ನಡಂ ಗೆಲ್ಗೆಯನ್ನು ಕೊಟ್ಟಂಥವರು ಯಾರು? ರಾ.ಹ. ದೇಶಪಾಂಡೆ ಅವರು. ಇವತ್ತಿನ ಮುಖ್ಯ ಅಂಶಗಳು ಇವು ಬೆಳಗಾವಿಗೆ ಸಂಬಂಧಿಸಿದಂಥ, ಬೆಳಗಾವಿ ವಿಭಾಗಕ್ಕೆ ಸಂಬಂಧಿಸಿದ ಮುಖ್ಯ ಅಂಶಗಳಾಗಿವೆ ಸ್ನೇಹಿತರೆ. ಈ ತರಗತಿಗಳು ನಿಮಗೆ ಉಪಯುಕ್ತವಾದಲ್ಲಿ, ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಇದೇ ರೀತಿ ಪ್ರೋತ್ಸಾಹ ಕೊಡಿ ಸ್ನೇಹಿತರೆ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು.